ಸ್ನೇಹಿತರೆ ನಮಸ್ಕಾರ. ಪುತ್ತೂರು ಮೂಲದ ಯುವಕನು ಯುವತಿ ಜೊತೆ ಒಂದು ವಾರಕ್ಕೂ ಹೆಚ್ಚು ಕಾಲ ಲಾಡ್ಜ್ನಲ್ಲಿ ತಂಗಿದ್ದು ಇಬ್ಬರು ಎಂಜಾಯ್ ಮಾಡಿದ್ದಾರೆ. ಪ್ರಿಯಕರ ನಿಗೂಢವಾಗಿ ಮೃತಪಟ್ಟಿದ್ರೆ ಯುವತಿ ಮಾತ್ರ ತನಗೇನು ಸಂಬಂಧ ಇಲ್ಲದೆಂಬಂತೆ ಜಾಗ ಖಾಲಿ ಮಾಡಿದ್ದು ಈ ಪ್ರಕರಣ ಸಾಕಷ್ಟು ಕುತೂಹಲ ಮೂಡಿಸಿದೆ. ಬೆಂಗಳೂರಿನ ಮಡಿವಾಳದ ಲಾಡ್ಜಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಇಪ್ಪತ್ತು ವರ್ಷದ ಯುವಕ ತಕ್ಷಿತ್ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದು ಪೊಲೀಸರ ತಲೆಬಿಸಿಗೆ ಕಾರಣ ಆಗಿದೆ. ಬೆಂಗಳೂರಿಗೆ ಕಳೆದ ಎಂಟು ದಿನಗಳ ಹಿಂದೆಯೇ ಯುವತಿ ಜೊತೆ ಬಂದಿದ್ದ. ಆಕೆ ಜೊತೆ ಎಂಟು ದಿನಗಳ ಕಾಲ ಲಾಡ್ಜಿನಲ್ಲಿ ತಂಗಿದ್ದ. ಇಬ್ಬರು ಒಂದೇ ರೂಮ್ನಲ್ಲಿದ್ದರು. ಮೆಡಿಕಲ್ ಶಾಪ್ನಿಂದ ಮಾತ್ರೆ ತಂದಿದ್ದು ಇಬ್ಬರು ಸೇವಿಸಿದ್ದಾರೆ. ಆದರೆ ಯಾವ ಮಾತ್ರೆ ಎಂಬುದು ಗೊತ್ತಾಗಿಲ್ಲ. ವಯಾಗ್ರ ಅಥವಾ ಲೈಂಗಿಕ ಪ್ರಚೋದಕ ಮಾತ್ರೆಗಳನ್ನು ಇಬ್ಬರು ನುಂಗಿ ಪ್ರಣಯ ನಡೆಸಿದ್ದಾರೆ ಎನ್ನಲಾಗ್ತಾ ಇದೆ. ಮೆಡಿಕಲ್ ಶಾಪ್ನಿಂದ ಮಾತ್ರೆ ತಂದಿರುವುದು ನಿಜ, ಆದರೆ ಯಾವ ಮಾತ್ರೆಗಳು ಎಂಬುದು ಪೊಲೀಸ್ ತನಿಖೆಯಿಂದ ತಿಳಿದು ಬರಬೇಕಿದೆ. ಆದರೆ ದುರದೃಷ್ಟ ಎಂಬುವಂತೆ ಒಂಬತ್ತನೇ ದಿನ ಯುವಕ ಸತ್ತು ಹೋಗಿದ್ದಾನೆ. ಯುವಕನ ಜೊತೆಗಿದ್ದ ಯುವತಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾಳೆ. ಇನ್ನು ಮನೆಯವರಿಗೆ ಮೈಸೂರಿನಲ್ಲಿ ಓದಲು ಹೋಗ್ತಾ ಇದ್ದೀನಿ ಅಂತ ಹೇಳಿ ತಕ್ಷಿತ್ ಹೋಗಿದ್ದಾನೆ. ಕೊಡಗು ಜಿಲ್ಲೆಯ ವಿರಾಜಪೇಟೆ ಮೂಲದ ಯುವತಿ ಜೊತೆ ಬೆಂಗಳೂರಿನ ಲಾಡ್ಜ್ಗೆ ಹೋಗಿದ್ದಾನೆ. ಅಕ್ಟೋಬರ್ ಒಂಬತ್ತರಂದು ರೂಮ್ ಮಾಡಿದ್ದಾನೆ. ಮಡಿವಾಳದ ಈ ಲಾಡ್ಜ್ನಲ್ಲಿ ಇಬ್ಬರು ತಂಗಿದ್ದಾರೆ. ಹಗಲು ರಾತ್ರಿ ಇಬ್ಬರೇ ಇದ್ದಾರೆ. ಅಕ್ಟೋಬರ್ ಹದಿನೇಳರ ರಾತ್ರಿ ಸಾವನ್ನಪ್ಪಿದ್ದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಮಂಗಳೂರಿನ ಪಣಂಬೂರು ಕಾಲೇಜೊಂದರಲ್ಲಿ ತಕ್ಷಿತ್ ಹಾಗೆ ಯುವತಿ ಜೊತೆಗೆ ಒಂದೇ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು. ಇಬ್ಬರ ಪರಿಚಯ ಸಲುಗೆಗೆ ತಿರುಗಿ ಲಾಡ್ಜ್ವರೆಗೆ ಬರುವಂತಾಗಿದೆ. ಸುಮಾರು ಒಂದು ವಾರದ ತನಕ ಫುಡ್ಡನ್ನು ಲಾಡ್ಜಿನಲ್ಲಿಯೇ ಬುಕ್ ಮಾಡಿ ತರಿಸ್ಕೊಂಡಿದ್ದಾರೆ. ಈ ಜೋಡಿಗೆ ಊಟದ ಬಳಿಕ ಫುಡ್ ಪಾಯ್ಸನ್ ಆಗಿದೆಯಂತೆ. ಯುವಕ ಸ್ವಲ್ಪ ಚೇತರಿಕೆ ಕಾಣ್ತಾ ಇದ್ದಂತೆ ಲಾಡ್ಜ್ನಿಂದ ಯುವತಿ ಹೋಗಿದ್ದಾಳೆ. ಆದರೆ ಆ ನಂತರ ಏನಾಯಿತೋ ಏನೋ ತಕ್ಷಿತ್ ಕೊನೆಯುಸಿರೆಳೆದಿದ್ದಾನೆ. ಹಾಗಾಗಿ ಈ ಪ್ರಕರಣದ ಸುತ್ತ ಅನುಮಾನದ ಹುತ್ತ ಬೆಳೆಯತೊಡಗಿದೆ. ರೂಂಬಾಯಿ ಬಾಗಿಲು ತಟ್ಟಿದ್ರೂ ಕೂಡ ತಕ್ಷಿತ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಆ ಬಳಿಕ ಬಾಗಿಲು ಒಡೆದು ನೋಡಿದಾಗ ತಕ್ಷಿತ್ ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾನೆ. ಇನ್ನು ಲಾಡ್ಜ್ನ ಸಿಸಿಟಿವಿ ಹಾಗೆ ಡಿವಿಆರ್ ಅನ್ನ ವಶಕ್ಕೆ ಪಡೆದಿರುವಂತಹ ಪೊಲೀಸರು ತನಿಖೆ ಈಗಾಗಲೇ ಆರಂಭಿಸಿದ್ದಾರೆ. ಮರಣೋತ್ತರ ಪರೀಕ್ಷೆ ಬಳಿಕ ಯುವಕನ ಸಾವಿಗೆ ಏನು ಕಾರಣ ಅಂತ ತಿಳಿದು ಬರಲಿದೆ. ಸದ್ಯ ಒಂದು ಮಾತ್ರ ಸತ್ಯ ವೀಕ್ಷಕರೇ, ಈಗಾಗಲೇ ಪೋಷಕರಿಗೆ ಇವರು ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಹೇಳದೆ ತಿಳಿಸದೆ ನಾನು ಮೈಸೂರಿನಲ್ಲಿ ಓದೋಕ್ಕೆ ಹೋಗ್ತೀನಿ ಅಂತ ಹೇಳಿ ಬೆಂಗಳೂರಿನ ಮಡಿವಾಳದಲ್ಲಿ ಒಂದು ರೂಮ್ ಮಾಡಿ ಹುಡುಗಿ ಜೊತೆ ಈತ ಒಂಬತ್ತು ದಿವಸ ಅಂದರೆ ಎಂಟು ದಿವಸ ಸ್ಟೇ ಮಾಡಿದ್ದಾನೆ. ಆದರೆ ಒಂಬತ್ತನೇ ದಿವಸಕ್ಕೆ ಈತನ ಪ್ರಾಣಪಕ್ಷಿ ಹಾರಿ ಹೋಗಿದೆ. ಆದರೆ ಕಾರಣ ಏನು ಎತ್ತ ಎಲ್ಲವೂ ಕೂಡ ಪೋಸ್ಟ್ಮಾರ್ಟಮ್ ಮಾಡಬೇಕಾಗತ್ತೆ. ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಸತ್ಯಾಸತ್ಯತೆ ತಿಳಿದು ಬರಬೇಕಾಗತ್ತೆ. ಆದರೆ ಇವನ ಜೊತೆ ಬಂದಿರುವಂಥ ಯುವತಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾಳೆ. ಕಾರಣ ಏನಿರಬಹುದು ಎನ್ನುವಂಥದ್ದು ಕೂಡ ಇನ್ನು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಕಾಡ್ತಾ ಇದೆ. ಕಾರಣ ಇನ್ ಕೇಸ್ ಏನಾದರೂ ಪಾಯ್ಸನ್ ಏನಾದರೂ ಸೇವನೆ ಮಾಡಿದ್ನಾ ಅಥವಾ ಇನ್ನೇನಾದರೂ ಆಯಿತಾ, ಅದೆಲ್ಲವೂ ಕೂಡ ಇನ್ನು ಪೊಲೀಸ್ ತನಿಖೆ ನಂತರವಷ್ಟೇ ಅವೆಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಹುಡುಗಿ ಯಾರು ಏನು ಎತ್ತ ಅಂತ ಸದ್ಯಗ ಪೊಲೀಸರಿಗೆ ಗೊತ್ತಾಗಿದೆ. ಸೊ ಆ ಹುಡುಗಿಯನ್ನು ವಶಕ್ಕೆ ಪಡೆದು ತನಿಖೆ ನಡೆಸಿದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಆ, ಸುಖಾಂತ್ಯ ಕಾಣ್ಬೋದು. ಸಾವಿಗೆ ನಿಖರವಾದ ಕಾರಣ ಏನು, ಯಾವ ಟ್ಯಾಬ್ಲೆಟ್ ತಗೊಂಡು ಬಂದಿದ್ರಿ, ವಾಮಿಟ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ವಿಪರೀತವಾಗಿ ಇಬ್ಬರಿಗೂ ಕೂಡ ವಾಮಿಟ್ ಆಯಿತು, ಫುಡ್ ಪಾಯ್ಸನ್ ಅಂತ ಹೇಳಿ ಬೇರೆ ಟ್ಯಾಬ್ಲೆಟ್ ತಂದಿದ್ವಿ ಅಂತ ಹೇಳ್ತಿದ್ರು. ನಿಜವಾಗ್ಲೂ ಅದು ವಾಮಿಟ್ ಆದಕ್ಕೆ ಫುಡ್ ಪಾಯ್ಸನ್ ಅಂತ ಟ್ಯಾಬ್ಲೆಟ್ ಅಥವಾ ಬೇರೆ ಏನಾದರೂ ಟ್ಯಾಬ್ಲೆಟ್, ಎಲ್ಲವೂ ಕೂಡ ತನಿಖೆ ನಂತರ ಸತ್ಯಾಸತ್ಯತೆ ಬಯಲಾಗಬೇಕಾಗತ್ತೆ. ವೀಕ್ಷಕರೇ, ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಹಾಗೆ ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.